ಒಂದು ಬಹಳ ವಿಶೇಷವಾದಂತ ವರ್ಷ.
ಸೌಂಡ್ ಕ್ಯಾಚ್ ಆಗ್ತದೆ.
ಇವತ್ತು ಮಹಿಳಾ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ.
ಇದ್ರಾಗ ಸೌಂಡ್ ಕ್ಯಾಚ್ ಆಗ್ತದೆ.
ಹೆಣ್ಣು ಕುಟುಂಬದ ಕಣ್ಣು ಅಂತ ಹೇಳಿ ಹೆಣ್ಣಿಗೆ ಅತಿ ಹೆಚ್ಚು ಶಕ್ತಿ ಕೊಡುವಂತ ಕಾರ್ಯಕ್ರಮಗಳನ್ನ ನಾವು ಏನು ಮಾತು ಕೊಟ್ಟಿದ್ದೋ ಆ ಮಾತೆಲ್ಲ ಕೂಡ ಅನುಷ್ಠಾನಕ್ಕೆ ತಂದು, ಜಾರಿ ತಂದು ಅವರ ಬದುಕನ್ನ ಬದಲಾವಣೆಯನ್ನ ಮಾಡಿದ್ದೇವೆ. ಹೆಣ್ಣು ಬೇರೆ ಕಾರ್ಯಕ್ರಮದಲ್ಲಿ ಸರ್ಕಾರದಲ್ಲಿ ದುಡಿತಾ ಇರುವಂತ ಆಶಾ ಇರ್ಬೋದು, ಅಂಗನವಾಡಿ ಇರ್ಬೋದು, ಬೇರೆ ಎಲ್ಲೇ ಕೆಲಸ ಮಾಡಿದ್ರು ಅವ್ರಿಗೆ ಬಹಳ ದೊಡ್ಡ ಮೊತ್ತ ಕೊಟ್ಟು ಅಂತ ನಾನು ಹೇಳಲಿಕ್ಕೆ ತಯಾರಿಲ್ಲ. ಅವರ ಬದುಕಿನಲ್ಲಿ ನಾವು ಕೂಡ ಸಹಕಾರಿಯಾಗಿ ಕಷ್ಟಪಡ್ತಾ ಇದ್ದಾರೆ ಅಂತೇಳಿ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ನಮ್ಮ ಬಜೆಟ್ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಬಹುಶಃ ಕೊಂಡೋಗಿದ್ದೀವಿ.
ಅಲ್ಲ ಅಲ್ಲ ಸರ್, ಈಗ ಈಗ ಒಂದ್ ಸಾವಿರ ಕೋಟಿ ನಮ್ಗೆ ಕಲ್ಯಾಣ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಈ ಒಂದು ಆ, ಕಲ್ಯಾಣ ಪಥಕ್ಕೆ ಏನ್ ಬಂದಿದೆ, ಪ್ರಗತಿ ಪಥದಲ್ಲೂ ಕೂಡ ಕನಿಷ್ಠ ಒಂದ್ ಸಾವಿರ ಕೋಟಿ ನಮ್ಗೆ ಬರ್ತದೆ. ಹಂಗಾದ್ರೆ ನಮ್ಮ ಭಾಗದಲ್ಲಿ ಆಗಿರುವಂತ ಎರಡು ಸಾವಿರ ಕನಿಷ್ಠ ಕೋಟಿ ನಮ್ಮ ಭಾಗದಲ್ಲಿ ಅಭಿವೃದ್ಧಿ. ನೀವು ಬೇರೆ ಬೇರೆ ಎಲ್ಲೂ ಇದ್ರೂ ಕೂಡ ಒನ್ ಥರ್ಡ್ ಇಲ್ಲ ಅಂದ್ರೆ ಮ್ಯಾಕ್ಸಿಮಮ್ ಅರ್ಧ ಅನುದಾನ. ತಾವು ಬೇರೆ ಬೇರೆ ರೀತಿಯಿಂದ ಇವಾಗ ಅಕ್ಷರ ಇದ್ರಲ್ಲಿ ಆಗಿರ್ಬಹುದು, ಆರೋಗ್ಯದಲ್ಲಿ ಆಗಿರ್ಬಹುದು, ಉದ್ಯೋಗದಲ್ಲಿ ಆಗಿರಬಹುದು, ಮತ್ತೆ ಅಲ್ಪಸಂಖ್ಯಾತರಲ್ಲಿ ಆಗಿರ್ಬೋದು, ಎಲ್ಲ ಅರ್ಧ ಅರ್ಧ ಇದೆ.
ಹೌದಾ ಸರ್? ಇಲ್ಲ ಸರ್, ಎಲ್ಲ ತಂದೆ ಆರೋಗ್ಯ ಇಲಾಖೆ ಇತ್ತು, ಎಲ್ಲ ಇಲಾಖೆ ತಂದು ಇಲ್ಲೇ ಹಾಕೋದು ಸರ್ ಬಹುತೇಕ.
ಅಲ್ಲ ಅಲ್ಲ, ಅದು ಡಬಲ್ ಬರ್ತದೆ. ಐದ್ ಸಾವಿರ ಕೋಟಿ ಮೀರಿ ತಾವು ಅದು ನೋಡಿದ್ರೆ ಮೊನ್ನೆ ನಡೆದಿರುವಂತಹ ಒಂದು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಸುಮಾರು ಹದ್ ಹನ್ನೊಂದು ಸಾವಿರ ಏಳ್ನೂರ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ನಮ್ಮ ನಾವು ಭದ್ರಾಗಿದ್ದೀವಿ. ಈ ಐದ್ ಸಾವಿರ ಕೋಟಿ ಬಿಟ್ಟು ಅರ್ಧ ಇನ್ನ ಹೆಚ್ಚಿನ ದುಡ್ಡು ಬರ್ತಾ ಇದೆ ಅಂದ್ರೆ ಸುಮಾರು ಎಂಟು ಸಾವಿರ ಕೋಟಿ ತನಕ ಅಭಿವೃದ್ಧಿ ಪ್ರತಿ ವರ್ಷ ನಮ್ಮ ಭಾಗದಲ್ಲಿ ಆಗ್ತದೆ. ಆ ಒಂದು ರೀತಿಯಿಂದ ಅದೇ ಸಾಹೇಬರು ಡಿ ಸಿ ಎಂ ಅವರು ಹೇಳ್ತಾ ಇದ್ದಾರೆ.
ಆಯ್ತು ಸರ್, ಐದ್ ಸಾವಿರ ಕೋಟಿ ಆರ್ಥಿಕ ವರ್ಷ ಮುಗಿಲಿಕ್ಕೆ ಬಂತು, ಬರೀ ಏಳ್ನೂರ ಐವತ್ತು ಕೋಟಿ ರಿಲೀಸ್ ಆಯ್ತು. ಈ ವರ್ಷ ನಾಲ್ಕು ಸಾವಿರ ಕೋಟಿ, ಮುಂದಿನ ಐದ್ ಸಾವಿರ, ಒಂಬತ್ತು ಸಾವಿರ ಕೋಟಿ ರೂಪಾಯಿ ಯಾವಾಗ ಆಗ್ತದೆ ಸರ್ ರಿಲೀಸ್?
ನೋಡಿ, as and when bill comes, ಇದು ರೋಗ, ನಿಟ್ಟೆ ರೋಗ ಬಂದಿತ್ತು.
ಆಗ್ತಿಲ್ಲ sir.
ಅದು ನಾವು ಕೇಳಲಾರ್ದಂಥದ್ದು, ನೋಡ್ಲಾರ್ದಂಥ ಹಾನಿ ಆಗುತ್ತೆ. ಅದಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗೆ ಸೇರಿ, ರೈತ ಸಂಘಟನೆಗಳಿರ್ಬೋದು, ನಾವಿರ್ಬೋದು, irrespective of party, irrespective everything, ನಾವು ಪರಿಹಾರ ಕೊಡಿಸಿದ್ರೆ ಯಶಸ್ವಿ ಆಗುತ್ತೆ.
ಅಸ್ಮಾ ಬ್ಯಾಕ್ ಬ್ಯಾಕ್.
ನಾವು ಆ ಪ ಅಲ್ಲಿ ಆದಂಥ ಲೋಪಗಳನ್ನ ಈ ವರ್ಷ ಆಗಬಾರ್ದು ಅಂದ್ಬಿಟ್ಟು ಮ್ಯಾಕ್ಸಿಮಮ್ ಇನ್ಶೂರೆನ್ಸ್ ಕವರೇಜ್ ನಾವು ಈ ವರ್ಷ ಮಾಡಿಸಿದ್ವಿ. ನಿಮಗೂ ಗೊತ್ತಿದೆ, ತಾವು ಕೂಡ ಎಲ್ಲ ಬರ್ದಿದ್ರಿ. ಹಿಂದೆ ನೀವು ಹಿಂದಿನ ಸರ್ಕಾರದಲ್ಲಿ ಮತ್ತು ಈ ಸರ್ಕಾರದಲ್ಲಿ ನೀವು ಇನ್ಶೂರೆನ್ಸ್ ಪಡೆಯೋದಾದ್ರೆ ನಮ್ದ್ರಲ್ಲಿ ಹೈಯೆಸ್ಟ್ ಪರಿಹಾರನೂ ಸಿಕ್ಕಿದೆ, ಹೈಯೆಸ್ಟ್ ಇನ್ಶೂರೆನ್ಸ್ ನಾವು ಕೊಡ್ತಿದ್ವಿ.
ಸರ್, ನಾವು ಪ್ರೀಮಿಯಂ ಕಟ್ಟಿದ್ರೆ ಮತ್ತೆ ಆ ಸ್ವಲ್ಪ ಹಾಕ್ರಿ ಮತ್ತೆ ಪರಿಹಾರ ಬೇರೆ
ಈ ಒಂದ್ ನಿಮಿಷ ಸರ್, ಕೈಂಡ್ಲಿ ಒಂದ್ ನಿಮಿಷ.
ಒಂದ್ ನಿಮಿಷ ರೇ,
ಏನಾದ್ರೂ ಮುಗಿಲ್ರಿ ಅವ್ರದ್ದು.
ಒಂದ್ ನಿಮಿಷ ಇವ್ರೇ, ದಯವಿಟ್ಟು ಕೇಳಿ.
ಒಂದು ಲಕ್ಷ ರೂಪಾಯಿ ಪರಿಹಾರ ಬರ್ತದೆ.
ಅವ್ರು ಮುಗಿಲಿ ಸರ.
ಅದಾದ್ಮೇಲೆ ಎಲ್ಲ ಇನ್ಶೂರೆನ್ಸ್ ನೀವು ಹೇಳ್ತಾ ಇದ್ರಲ್ಲ, ಅಲ್ಲಿ ಕಟ್ಟಿಸ್ತೀವಿ ಇಲ್ಲಿ ಕಟ್ಟಿಸ್ತೀವಿ, ಏನ್ ದೊಡ್ಡ ನಮ್ಮ ಮೇಲೆ ಎಹಸಾನ್ ಮಾಡ್ತಾ ಇಲ್ಲ ಅಂತ. Yadgir rejected, Bidar rejected, Vijayapura rejected, Raichur rejected. ಬರೇ ಕಲಬುರಗಿನಲ್ಲಿ ನಾವು ಫಾಲೋ ಅಪ್ ಮಾಡಿ ಬಾಂಬೆಯಲ್ಲಿರುವಂಥ ಹೆಡ್ ಕ್ವಾರ್ಟರ್ಸಿಗೆಲ್ಲ ಮಾತನಾಡಿ ಅವರಿಗೆಲ್ಲ ಆರ್ಮ್ ಟ್ವಿಸ್ಟ್ ಮಾಡಿ ಯಾವ ಕ್ಲೀನಾಗಿ ಅವ್ರ ಮಾನದಂಡದ ಪ್ರಕಾರ ವೈಜ್ಞಾನಿಕವಾಗಿ ನಾವು ಮಾಡಿದ್ಕೆ ಇವತ್ತು ಸ್ವಲ್ಪ ರೈತರಿಗೆ ಅನುಕೂಲ ಆಗಿದೆ. ಯಾರು ಇನ್ಶೂರ್ಡ್ ಇಲ್ಲ ಅದಕ್ಕೆ ಇವರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾವೇ ಹಿಂದೆ ಹೋದ ತಿಂಗಳ ಎರಡು ತಿಂಗಳ ಹಿಂದೆನೆ ಇದು ಮುಂಜಾಗ್ರತವಾಗಿ ತಮ್ಗೆಲ್ಲರಿಗೂ ಗೊತ್ತಿದೆ, ಬೆಳಗಾವಿ ಅಧಿವೇಶನದಲ್ಲಿ ನಾವು ಬಿ ಆರ್ ಪಾಟೀಲ್ ಸಾಹೇಬರೆಲ್ಲರೂ ಹೋಗಿ ಮಾನ್ಯ ಮುಖ್ಯಮಂತ್ರಿಗೆ ಮನವರಿಕೆ ಮಾಡಿಕೊಟ್ಟಾಗ ಕಾನ್ಪುರಿಂದ ಇರ್ಬೋದು, ನಿಮ್ಮ ಯು ಎಸ್ ರಾಯಚೂರಿಂದ ಇರ್ಬೋದು, ಬೆಂಗಳೂರು ಯು ಎಸ್ ಇಂದ ಇರ್ಬೋದು, ಬಂದು ಇಲ್ಲಿ ಸಂಶೋಧನೆ ಮಾಡಿಬಿಟ್ಟು ಇದು ಡ್ರೈ ರೂಟ್ ಏನು ಕ್ರಾಪ್ ಲಾಸ್ ಇಂದ ಆಗ್ತಾ ಇರೋದು ಅಂದ್ಬಿಟ್ಟು ಅವರು ಒಂದು ಪ್ರಿಲಿಮಿನರಿ ರಿಪೋರ್ಟ್ ಕೊಟ್ಟಿರೋದು. ಸೊ ಅದರಿಂದ ಅದೇನು ರಿಪೋರ್ಟ್ ಬರ್ತದೆ ಅದು ಸಂಪೂರ್ಣವಾಗಿ ಇನ್ನ ಇನ್ನ ಏನು ನಾವು ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಇನ್ನ ಎಷ್ಟು ಲಾಸ್ ಆಗಿದೆ, ಎಷ್ಟು ಜನರಿಗೆ ಆಗಿದೆ ಅಂದ್ಬಿಟ್ಟು ಇನ್ನ ಅವರು ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಆಗಿಲ್ಲ. ಅವರು ಆ ರಿಪೋರ್ಟ್ ಬಂದ್ಮೇಲೆ ಮತ್ತೊಮ್ಮೆ ಡಿ ಸಿ ಎಂ ಸಾಹೇಬರ ಸಹಕಾರ ತಗೊಂಡು ನಾವು ಮುಖ್ಯಮಂತ್ರಿಗಳ ಹತ್ರ ಹಿಂದೆ ಏನಾಗಿದೆ ಅದ್ರ ಪ್ರಕಾರ ಮಾಡ್ಲಿಕ್ಕೆ ಪ್ರಯತ್ನ ನಾವು ಮಾಡ್ತೀವಿ.
ಸರ್, ಈಗ ಪ್ರೀಮಿಯಂ
ಸೊ
ಸರ್, ಕಲ್ಯಾಣಕ್ಕೆ ಕೃಷಿ ಸಚಿವರು ಇದಾರಾ ಇಲ್ವಾ?
ರೈತರದು ಸರ್ಕಾರ ಕಟ್ಟಬೇಕಂತ ಬಿಜೆಪಿ ಇದೆ ಸರ್.
ಯಾವ್ದಕ್ಕೆ
ಕಲ್ಯಾಣ ಕರ್ನಾಟಕ ಕೃಷಿ ಸಚಿವರು ಇದಾರಾ ಇಲ್ವಾ? ಕೃಷಿ ಸಚಿವರು ಕೇವಲ ಮಂಡ್ಯ, ಮೈಸೂರು, ಅ- ಅಡಿಕೆ ಬೆಳೆ ಇಲ್ಲ ಸರ್.
ಇಲ್ಲ, ಅವರು ಇದ್ರಲ್ಲ ಇವರೇ ಬೆಳಗಾವಿನಲ್ಲಿ.
ಅವ್ರು ಯಾವ ಮಾತು ಆಗ್ತಾ ಇಲ್ಲ ಸರ್. ಮೂರ್ ದಿನ ರೈತರು ಹೋರಾಟ ಮಾಡಿದ್ರು ಮಾತಿಲ್ಲ.
ಇಲ್ಲ ಇಲ್ಲ
ತೊಗರಿ ಬೆಳೆ ಪರಿಹಾರ ಇಲ್ಲಿವರೆಗೂ ಮಾತಾಡಕ್ ರೆಡಿ ಇಲ್ಲ.
ನೋಡಿ, ಶರಣ್ ಪ್ರಕಾಶ್ ಅವ್ರು ಮಾತಾಡಿದ್ರು, ನಾವು ಮಾತಾಡಿದ್ವಿ, ಅಜಯ್ ಮಾತಾಡಿದ್ರು, ಬಿ ಆರ್ ಪಾಟೀಲ್ ಅವ್ರು ಮಾತಾಡಿದ್ರು,
ಅತ್ತ ಅಷ್ಟಕ್ಕೂ ಅವ್ರು ಇದಾರಾ ಇಲ್ವಾ?
ಅಧಿವೇಶನದಲ್ಲೂ ಮಾತಾಡಿದ್ವಿ.
ಅಲ್ಲಮ ಪ್ರಭು ಅವ್ರು ಮಾತಾಡಿದ್ರು.
ಅಲ್ಲ, ನಮ್ಮವ್ರು ಹೇಳಿದ್ರು ಸರ್.
ಸರ್, ಅಧಿವೇಶನದಲ್ಲಿ
ಕೃಷಿ ಸಚಿವರು ಕೇಳಬಾರ್ದು ನಾವು.
ನಾವು ಈಗ
ಕೃಷಿ ಸಚಿವರು ಯಾಕೆ
ಅಧಿವೇಶನದಲ್ಲೂ ಕೂಡ ಇದರ
ಸರ್
ಮಾತಾಡ್ತಿಲ್ಲ?
ಬಗ್ಗೆ
ಸರ್
ಆಯ್ತು,
ಚರ್ಚೆ
ಅಧಿವೇಶನದಲ್ಲಿ
ನಮ್ಮವರೆಲ್ಲ ಮಾತಾಡ್ತಾರೆ ಸರ್.
ಮಾಡಿದೀವಿ, ಈಗಲೂ
ಸರ್ಕಾರಕ್ಕೆ
ನಮ್ಮವ್ರಿಗೆ ನಮಗ್ ಬೇಕು
ಮಾಡ್ತೀವಿ
ಸಂಪರ್ಕ ಸೇತುವೆ
ಮಾತಾಡ್ತಾರೆ
ಅಧಿವೇಶನ ನಡೀತಾ ಇದೆ.
ಸರ್, ಕೃಷಿ
ನಾವು.
ಸರ್.
ಸಚಿವರು ಕೃಷಿ ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಕೊಡಕ್ಕಾಗಲ್ಲ, ಅದು ನೆಟೆ ರೋಗ ಅಲ್ಲ, ಡ್ರೈ ರೂಟ್ ರೋಗ ಇದೆ, ಅದು ಕೊಡಕ್ಕಾಗಲ್ಲ ಅಂತ
ಕೃಷಿ ಸಚಿವರು ಇದಾರಾ ಇಲ್ವಾ?
ಅದೇ ಈಗ ಸಿ ರಿಪೋರ್ಟ್
ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನೇನು ಮತ್ತೆ
ನಾವು
ಬರ್ಲಿ, ರಿಪೋರ್ಟ್
ಪ್ರಯತ್ನಗಳು ಮಾಡೋದು?
ಅಧಿವೇಶನದಲ್ಲೂ ಹಿಂದೆನೂ
ಬರ್ಲಿ.
ರಿಟಿಂಗ್ ಅಲ್ಲೇ ಹೇಳಿದ್ದಾರೆ.
ಮಾತಾಡಿದ್ವಿ, ಈಗಲೂ ಮಾತಾಡ್ತೀವಿ, ಅವ್ರ ಕಡೆಯಿಂದಾನು ನಾವು ಹೇಳಿಸ್ತೀವಿ.
ಅಣ್ಣ ಸರಿ, ಪ್ರಿಲಿಮಿನರಿ ರಿಪೋರ್ಟ್ ನಲ್ಲಿ ಒಣ ಬೇರೆ ಒಣ ಒಣ ರೋಗ.